ಅತಿಯಾದ ಬೆನ್ನು ನೋವಿನಿಂದ ಬಳಲ್ತಾ ಇರುವಂಥ ನಟ darshan ಅವರು ಇಂದು ಮೈಸೂರಿನ ಒಂದು ಮಣಿಪಾಲ್ ಆಸ್ಪತ್ರೆಗೆ ಭೇಟಿ ನೀಡಿ ಒಂದು ಚಿಕಿತ್ಸೆಯನ್ನು ಪಡೆದುಕೊಂಡ್ರು. ಇನ್ನು darshan ಅವ್ರನ್ನ ಒಂದು ಪರೀಕ್ಷೆ ಮಾಡ್ತಾ ಇರುವಂಥ ಖ್ಯಾತ ವೈದ್ಯರಾಗಿರುವಂಥ ಡಾಕ್ಟರ್ ಅಜಯ್ ಹೆಗಡೆ ಅವರು darshan ಅವರನ್ನು ಪರಿಶೀಲನೆ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ darshan ಅವರಿಗೆ ಯಾವ ರೀತಿಯ ಒಂದು ನೋವು ಇದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ವೈದ್ಯರು ಕಲೆ ಹಾಕಿದ್ರು. ಆ ಒಂದು ಸಂದರ್ಭದಲ್ಲಿ ಕಳೆದ ಇಪ್ಪತ್ತು ದಿನಗಳ ಹಿಂದೆ ಇದ್ದಂತಹ ನೋವು ಈಗ darshanಗೆ ಕಡಿಮೆ ಆಗಿರೋದು, ಸುಮಾರು ಶೇಕಡ ಇಪ್ಪತ್ತರಷ್ಟು ನೋವು ಕಡಿಮೆ ಆಗಿರುವಂತಹ ಸಂಗತಿ ತಿಳಿದು ಬಂತು. ಯಾಕೆಂದರೆ darshan ಅವರು ಇವಾಗ ಫಿಸಿಯೋಥೆರಪಿ ಚಿಕಿತ್ಸೆಯನ್ನು ಪಡ್ಕೋತಾ ಇದ್ದಾರೆ. ಈ ಒಂದು ಕಾರಣದಿಂದಾಗಿ ಫಿಸಿಯೋಥೆರಪಿ ಚಿಕಿತ್ಸೆಯ ಪರಿಣಾಮ ಸಾಕಷ್ಟು ಒಂದು ಬೀರಿದ್ದು ಶೇಕಡ ಇಪ್ಪತ್ತರಷ್ಟು ನೋವು ಕಡಿಮೆ ಆಗಿದೆ. ಇನ್ನು darshan ಅವರು ಒಂದು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಆ ಒಂದು ವೈದ್ಯ ಒಂದು ಅಜಯ್ ಹೆಗಡೆ ಅವರು ಇಂಜೆಕ್ಷನನ್ನು ಕೂಡ ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗಿದೆ. ಈ ಒಂದು ಸಂದರ್ಭದಲ್ಲಿ ವೈದ್ಯರು ಈಗ darshanದಿಂದ ಸ darshan ಅವರಿಗೆ ಸಾಕಷ್ಟು ಒಂದು ಸಲಹೆಗಳನ್ನು ಕೂಡ ನೀಡಿದ್ದಾರೆ. ಯಾವ ರೀತಿ ಫಿಸಿಯೋಥೆರಪಿಯನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿಯೂ ಕೂಡ ಒಂದು ಸೂಚನೆಯನ್ನು ನೀಡಿದ್ದಾರೆ. ಒಂದು ಅಜಯ್ ಹೆಗಡೆ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ darshanಗೆ ಎಪಿಡ್ಯೂರಲ್ ಇಂಜೆಕ್ಷನನ್ನು ಕೂಡ ಅಜಯ್ ಹೆಗಡೆ ಅವರು ನೀಡಿದ್ದಾರೆ. ಇನ್ನೂ ಒಂದು ವಾರ ಕಾಲ ಅದನ್ನ ಅಬ್ಸರ್ವೇಷನ್ನಲ್ಲಿ ಇಟ್ಟಿರ್ತಾರೆ. ಒಂದು ವಾರ ಕಾಲದಲ್ಲಿ ಕೂಡ ಒಂದು ಬ್ಲಾಕ್ ಕ್ಲಿಯರ್ ಆಗದಿದ್ರೆ ಆಪರೇಷನ್ಗೆ ವೈದ್ಯರು ಕೂಡ ಸಿದ್ಧತೆ ಮಾಡ್ಕೋತಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗಿದೆ. ಇನ್ನು ಇದುವರೆಗಿನ ಒಂದು ಫಿಸಿಯೋಥೆರಪಿಯಲ್ಲಿ darshanಗೆ ಬೆನ್ನು ನೋವು ಗುಣಮುಖ ಆಗಿರುವಂಥ ಕಾರಣದಿಂದಾಗಿ ವೈದ್ಯರು ಈಗ ಅವ್ರಿಗೆ ಆಪರೇಷನ್ ಮಾಡ್ತಾರಾ ಇಲ್ವೋ ಅನ್ನೋದು ಕೂಡ ಸಾಕಷ್ಟು ಒಂದು ರೀತಿ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಒಟ್ಟಾರೆಯಾಗಿ ಈಗ darshan ಅವರು ಈಗ ಮೈಸೂರಿನ ಒಂದು ಮಣಿಪಾಲ್ ಆಸ್ಪತ್ರೆಗೆ ಭೇಟಿ ನೀಡಿ ಒಂದು ತಮ್ಮ ವೈದ್ಯ ಆಪ್ತ ವೈದ್ಯರನ್ನು ಭೇಟಿ ಮಾಡಿ ಒಂದು ಸಮಾಲೋಚನೆ ನಡೆಸಿರೋದು ಕೂಡ ಸಾಕಷ್ಟು ಒಂದು ರೀತಿಯಲ್ಲಿ ಗಮನವನ್ನು ಸೆಳೆದಿದೆ ಅಂತ ಹೇಳ್ಬೋದು. ಎಪಿಡ್ಯೂರಲ್ ಇಂಜೆಕ್ಷನ್ನ ಕೊಡುವ ಮುನ್ನ ಆ ಒಂದು ಸೈಡ್ ಎಫೆಕ್ಟ್ ವರ್ಕೌಟ್ ಆಗುವ ರೀತಿ ಕೂಡ ವೈದ್ಯರು darshanಗೆ ವಿವರಣೆ ನೀಡಿದ್ದಾರೆ. ವೈದ್ಯರ ವಿವರಣೆ ಕೇಳಿ ಇಂಜೆಕ್ಷನ್ ಕೊಡಲು darshan ಅವರು ಸಮ್ಮತಿ ನೀಡಿದ್ದಾರೆ. ಆಪರೇಷನ್ ನಿಶ್ಚಿತವಾದರೆ darshan ಪತ್ನಿ ವಿಜಯಲಕ್ಷ್ಮಿ ಮತ್ತು darshan ಸಹೋದರ ದಿನಕರ್, ಮಗ ವಿನೀಶ್ ಮತ್ತು ಸೇರಿದಂತೆ ಎಲ್ಲರನ್ನೂ ಕರೆಸಿ ಆಪರೇಷನ್ ಬಗ್ಗೆ ನಂತರ ಆಗುವಂತಹ ಪರಿಣಾಮಗಳ ಬಗ್ಗೆಯೂ ಕೂಡ ವೈದ್ಯರು ಒಂದು ಕೌನ್ಸಿಲಿಂಗ್ನ ರೂಪದಲ್ಲಿ ಒಂದು ಮಾಹಿತಿ ನೀಡುತ್ತಾರೆ. ಈ ಬಗ್ಗೆಯೂ ಕೂಡ darshan ಅವರಿಗೆ ಡಾಕ್ಟರ್ ಅಜಯ್ ಹೆಗಡೆ ಅವರು ತಿಳಿಸಿರೋ ಒಂದು ಮಾಹಿತಿ ಲಭ್ಯವಾಗಿದೆ. ಹಾಗಾಗಿ ಒಂದು ವಾರದ ನಂತರ ಕುಟುಂಬ ಸಮೇತವಾಗಿಯೂ ಕೂಡ ನಟ darshan ಅವರು ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರನ್ನು ಭೇಟಿ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆಯಾಗಿ ನಟ ದರ್ darshanಗೆ ಈಗ ಸದ್ಯದ ಮಟ್ಟಿಗೆ ಎಪಿಡ್ಯೂರಲ್ ಇಂಜೆಕ್ಷನನ್ನು ವೈದ್ಯ ಅಜಯ್ ಹೆಗಡೆ ನೀಡಿದ್ದು ಒಂದು ವಾರ ಕಾಲ ಅಬ್ಸರ್ವೇಷನ್ ಇಟ್ಟು ಒಂದು ವಾರದ ನಂತರ ಒಂದು ಸೂಕ್ತವಾದ ತೀರ್ಮಾನ ಕೈಗೊಳ್ತಾರೆ. darshanಗೆ ಒಂದು ಆಪರೇಷನ್ನ ಮಾಡಬೇಕೋ ಮಾಡಬೇಡವೋ ಅನ್ನೋದು ಕೂಡ ಒಂದು ವಾರದ ಬಳಿಕ ನಿರ್ಧಾರ ಆಗುತ್ತೆ. ಅಲ್ಲಿಯವರೆಗೂ ಕೂಡ ನಟ darshan ಅವರು ಒಂದು ಫಿಸಿಯೋಥೆರಪಿ ಚಿಕಿತ್ಸೆಗಳೇ ಮುಂದುವರಿತಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು darshan ಬಂದಂಥ ಸಂದರ್ಭದಲ್ಲಿ ಅಭಿಮಾನಿಗಳು ಕೂಡ ಓಡೋಡಿ ಬಂದರು. ಆದರೆ ಕೂಡ darshan ಅವರು ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ತೋರಿಸದೆ ಬರುವಾಗ ಯಾವ ರೀತಿ ಸೌಜನ್ಯದಿಂದ ಬಂದರು ಹೋಗುವಾಗಲೂ ಕೂಡ ಅದೇ ರೀತಿ ಒಂದು ಸೈಲೆಂಟಾಗಿ ತಮ್ಮ ಕಾರನ್ನೇರಿ ಇಲ್ಲಿಂದ ನಿರ್ಗಮಿಸಿದರು. ಆ ಒಂದು ಸಂದರ್ಭದಲ್ಲಿ ಮತ್ತೋರ್ವ ನಟ ಧನ್ವೀರು ಕೂಡ darshanಗೆ ಸಾಥ್ ನೀಡಿದ್ದು ಇಲ್ಲಿ ಸಾಕಷ್ಟು ಒಂದು ಗಮನವನ್ನು ಸೆಳೆಯಿತು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.